ಅಂಬೇವಾಡಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಕನ್ನಡದ ಅಧಿಕಾರಿಗಳು ಕೆಲಸ ಮಾಡದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ತಾವು ಹೇಳಿದಂತೆ ಅಕ್ರಮ ಕೆಲಸ ಮಾಡಿಲ್ಲ ಎಂದು ಕನ್ನಡಿಗ ಪಂಚಾಯಿತಿ ಕಾರ್ಯದರ್ಶಿ ನಾಗಪ್ಪ ಕೊಡ್ಲಿ ಮೇಲೆ ಮರಾಠಿ ಪುಂಡರಿಂದ ಹಲ್ಲೆ ಮಾಡಿದ ಘಟನೆ ನಡೆದಿದೆ. ಬೆಳಗಾವಿ ತಾಲೂಕಿನ ಗೋಜಗಾ ಬಳಿ ಬೈಕ್ ಅಡ್ಡಗಟ್ಟಿ ಹಲ್ಲೆ ಮಾಡಿದ ಮೂವರು ಆರೋಪಿಗಳು ಮರಾಠಿಯಲ್ಲಿ ಮಾತನಾಡ್ತಾ ತಾವು ಹೇಳಿದಂತೆ ಅಕ್ರಮ ಕೆಲಸ ಮಾಡಿಲ್ಲ ಅಂತ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚೇತನ್ ಪಾಟೀಲ್, ಹಾಲಿ ಅಧ್ಯಕ್ಷರ ಪುತ್ರ ವಿಕ್ರಮ್ ಯಳ್ಳೂರ್ಕರ್ ಗ್ಯಾಂಗ್ ಹೇಳಿದ ಹಾಗೆ ಕೆಲಸ ಮಾಡಬೇಕು, ಇಲ್ಲವಾದ್ರೆ ನೀನು ಲಂಚ ಪಡೆದು ಕೆಲಸ ಮಾಡ್ತಿದ್ದೀಯಾ ಎಂದು ಕೇಸ್ ಕೊಡ್ತೀವಿ ಎಂದು ಧಮಕಿ ಹಾಕಿದ್ದಾರೆ.
ಬೆಳಗಾವಿಯಲ್ಲಿ ಮತ್ತೊಂದು ಕನ್ನಡಿಗರನ್ನು ಕೆರಳಿಸುವಂಥ ಮತ್ತು ಕನ್ನಡಿಗರನ್ನು ಅವಮಾನಿಸುವಂಥ ಕೆಲಸ ಬೆಳಗಾವಿ ತಾಲೂಕಿನ ಗೊಜ್ಗಾ ಗ್ರಾಮದಲ್ಲಿ ನಡೆದಿದೆ. ಏನು ಕನ್ನಡಿಗ ಕಂಡಕ್ಟರ್ ಮೇಲೆ ಹಲ್ಲೆ ನಡೆದಂಥ ಘಟನೆ ನಡೆದು ಇನ್ನೂ ಒಂದು ತಿಂಗಳು ಕೂಡ ಮಾಸಿಲ್ಲ. ಅದರ ಒಳಗಡೆ ಒಬ್ಬ ಕಾರ್ಯದರ್ಶಿ ನಾಗಪ್ಪ ಕೊಡ್ಲಿ ಅನ್ನೋ ಒಬ್ಬ ಕಾರ್ಯದರ್ಶಿ ಮೇಲೆ ಗೊಜ್ಗಾ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಮಗ ವಿಕ್ರಮ್ ಯಳ್ಳೂರ್ಕರು ಮತ್ತು ಮತ್ತೊಬ್ಬ ಸದಸ್ಯ ಚೇತನ್ ಪಾಟೀಲ್ ಇವು ಮತ್ತು ಶಿವು ಜಂಗಮನ್ನವರು ಮೂವರು ಕೂಡಿ ಲಾಂಗು ಮತ್ತು ಹಾರೆ ಮತ್ತು ಸಲಾಕೆಯಿಂದ ಮಾರಣಾಂತಿಕ ಹಲ್ಲೆ ಮಾಡಿದ್ದನ್ನು ನೋಡಿದರೆ ಬೆಳಗಾವಿಯಲ್ಲಿ ಏನು ನಡೀತಾ ಇದೆ ಮತ್ತು ಬೆಳಗಾವಿಯಲ್ಲಿ ಏನು ಪೊಲೀಸರೇ MES ಅವ್ರನ್ನ ಗುಂಡಾಗಿರಿ ಮಾಡಲಿಕ್ಕೆ ಬಿಟ್ಟಿದ್ದಾರೆ ಅನ್ನೋ ಒಂದು ಮನೋಭಾವನೆ ನಮ್ಮ ಕನ್ನಡಿಗರಲ್ಲಿ ಕಾಡ್ತಾ ಇದೆ. ಯಾಕಂದ್ರೆ ಪದೇ ಪದೇ ಇಂಥ ಘಟನೆಗಳು ಕನ್ನಡಿಗರ ಮೇಲೆ ಅನ್ಯಾಯ ಆದಾಗ ಕನ್ನಡಿಗರನ್ನು ಬಡಿಯುವಂಥದ್ದು, ಕನ್ನಡಿಗರನ್ನು ಹೀಯಾಳಿಸುವಂಥದ್ದು, ಕನ್ನಡಿಗ ಅಧಿಕಾರಿಗಳನ್ನು ಹೀಯಾಳಿಸುವಂಥ ಕೆಲಸ ಈಗ ಮುಂದುವರೆದ್ರೆ ಕನ್ನಡಿಗರು ಯಾವ ರೀತಿ ಸಹಿಸ್ಕೋಬೇಕು? ಅದಕ್ಕಾಗಿ ನಾನು ಪೊಲೀಸ್ ಇಲಾಖೆಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೀವು ತಕ್ಷಣ ಅವ್ರು ಯಾರದಾರೋ ನಾಡದ್ರೋಹಿ ಗೂಂಡಾಗಳು ಅವ್ರನ್ನ ತಕ್ಷಣ ಬಂಧಿಸಬೇಕು. ಬಂಧಿಸಲಿಲ್ಲ ಅಂತಂತಂದರೆ ನಾವೇನು ಚೆನ್ನಮ್ಮ ಸರ್ಕಲಲ್ಲಿ ಏನು ಪ್ರತಿಭಟನೆ ಮಾಡೋದಿಲ್ಲ, ಪೊಲೀಸ್ ಇಲಾಖೆ ಎದುರುಗಡೆನೆ ಮಾಡಬೇಕಾಗ್ತದೆ. ಯಾಕಂತ ಎಷ್ಟು ದಿನ ನೀವು ಅವ್ರಿಗೆ ಈ ರೀತಿ ಒಂದು ಉದ್ದಟತನ ಮಾಡುವಂಥವ್ರಿಗೆ, ನೀಚ ಕೆಲಸ ಮಾಡುವಂಥವ್ರಿಗೆ, ರೌಡಿಸಮ್ ಮಾಡುವಂಥವ್ರಿಗೆ ನೀವು ಅವರಿಗೆ ರಕ್ಷಣೆ ಕೊಡುವಂಥ ಕೆಲಸ ಮಾಡಿದರೆ ಕನ್ನಡಿಗರು ಯಾಕೆ ನಾವು ಸುಮ್ಮನೆ ಕೊಡಿರ್ಬೇಕು? ಮತ್ತೊಂದು ಕ್ರಾಂತಿ ಆಗಲಿಕ್ಕೆ ನಾವು ಬಿಡೋದಿಲ್ಲ. ಅದಕ್ಕಾಗಿ ನಾವು ಏನು ಇವತ್ತು ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಆ ಗಾಯಾಳಾದಂಥ ನಾಗಪ್ಪ ಕೊಡ್ಲಿ ಅವ್ರಿಗೆ ನಾವು ವಿಚಾರಣೆ ಮಾಡಿದ್ದೀವಿ. ತಲೆಗೆ 4 ಹೊಲಿಗೆ ಬೀಳುವಂಥ ಹೊಡೆತ, ಕೈಗೆ ಹೊಲಿಗೆ ಬೀಳುವಂಥ ಒಂದು ಹೊಡೆತಗಳನ್ನು ಹೊಡೆಯೋದಾದರೆ ಯಾವ ಅಧಿಕಾರಿ ಅವರ ಊರಿಗೆ ಸೇವೆ ಕೊಡೋದಕ್ಕೆ ತಯಾರಾಗ್ತಾರೆ? ಯಾರು ಕನ್ನಡಿಗರನ್ನು ಮೆಚ್ಚುವಂಥ ಕೆಲಸ ಆಗ್ತದೆ? ನೀವು ಪದೇ ಪದೇ MESನ ಹೆಸರು ಹೇಳ್ಕೊಂಡು, ಶಿವಾಜಿ ಮಹಾರಾಜರ ಹೆಸರು ಹೇಳ್ಕೊಂಡು ಕನ್ನಡಿಗರ ಮೇಲೆ ಹಲ್ಲೆ ಮಾಡೋದಾದರೆ ನಾವು ಅದಕ್ಕೆ ಸಿದ್ಧರಿದ್ದೀವಿ. ಬೇಕಾದರೆ ನೀವು ನೇರ ನೇರ ಯುದ್ಧಕ್ಕೆ ಬರ್ರಿ, ನಾವು ಬರ್ತೀವಿ.
ಎಂಇಎಸ್ ಜಿಲ್ಲಾ ಸಂಚಾಲಕ ಚೇತನ್ ಪಾಟೀಲ್ ಮತ್ತು ವಿಕ್ರಮ್ ಸೇರಿ ಮರಾಠಿ ಪುಂಡರಿಂದ ಗೋಜ್ಗಾ ಕಾರ್ಯದರ್ಶಿ ಮೇಲೆ ಹಲ್ಲೆ ಮಾಡಿದ್ದಾರೆ. ನಾಡದ್ರೋಹಿ ಎಂಇಎಸ್ ಪುಂಡರ ಗೂಂಡಾ ವರ್ತನೆಗೆ ಹೈರಾಣಾದ ಕನ್ನಡಿಗ ಅಧಿಕಾರಿ ಮೊನ್ನೆಯಷ್ಟೇ ಕನ್ನಡದಲ್ಲಿ ಮಾತನಾಡಿಲ್ಲ ಅಂತ ಕಂಡಕ್ಟರ್ ಮೇಲೆ ಹಲ್ಲೆಯಾಗಿತ್ತು. ಈಗ ತಾವು ಹೇಳಿದ ಹಾಗೆ ಅಕ್ರಮ ಕೆಲಸ ಮಾಡಿಲ್ಲ ಎಂದು ಅಧಿಕಾರಿ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಸದ್ಯ ಗಂಭೀರವಾಗಿ ಗಾಯಗೊಂಡು ವಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ ನಾಗಪ್ಪ ಕೊಡ್ಲಿಯನ್ನ ಭೇಟಿ ಮಾಡಿ ಧೈರ್ಯ ತುಂಬಿದ ಕನ್ನಡಪರ ಹೋರಾಟಗಾರರು ಧೈರ್ಯವನ್ನ ತುಂಬಿದ್ದಾರೆ. Vinod Kolkar, KMM Kannada news, Belagavi.